ಸುಮಾರು ಒಂದು ನೂರಕ್ಕೂ ಹೆಚ್ಚು ಅಧಿಕಾರಿಗಳು ಕೂಡ ಇಲ್ಲೇ ಇದ್ದಾರೆ. ಅನೇಕ ಇಲಾಖೆಗಳ ಸಮಸ್ಯೆಯನ್ನ ಅವರು ಗಮನಿಸ್ತಾ ಇದ್ದಾರೆ. ನಾನು ಸ್ಥಳೀಯವಾಗಿ ಏನು ಅವ್ರಿಗೆ ಮಾರ್ಗಸೂಚನೆ ಕೊಡಬೇಕು, ಆ ಮಾರ್ಗಸೂಚನೆಯನ್ನ ಕೊಡ್ತಾ ಇದ್ದೇನೆ. ಇಲ್ಲಿ ಎರಡು ಸಾವಿರದ ಆರ್ನೂರಷ್ಟು ಅರ್ಜಿಗಳು ಈಗಾಗಲೇ ಇಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ಬಹಳ ರೆವಿನ್ಯೂ ಇಲಾಖೆ ಸಂಬಂಧಪಟ್ಟಂಗೆ ದೂರು ಬರ್ತಾ ಇದೆ, ಕಾರ್ಪೊರೇಷನ್ ದೂರು ಬರ್ತಾ ಇದೆ ಮತ್ತು ಮನೆಗಳ ವಿಚಾರದಲ್ಲಿ ಹೆಚ್ಚಿಗೆ ಇಲ್ಲಿ ಖಾತಾ ಮಾಡುವಂಥ ವಿಚಾರದಲ್ಲಿ, ಆಮೇಲೆ ಹಿಂದೆ ಕೆಲವು ಜಾಗದಲ್ಲಿ ಸೈಟ್ಗಳು ಮನೆಗಳು ಕೊಟ್ಟಿದ್ದಾರೆ, ಒಂದು ಲಕ್ಷ ಐವತ್ತು ಸಾವಿರ ಕಟ್ಟಿದ್ದಾರೆ. ನಮ್ಮ ಕೈಲಿ ಮುಂದೆಗೂ ಕಟ್ಟಕ್ ಆಗ್ತಾ ಇಲ್ಲ ಅನ್ನೋದು ಕೂಡ ಅನೇಕ ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಅದು ಒಂದು ರಾಜ್ಯದ ಪಾಲಿಸಿ ವಿಚಾರ. ಫ್ರೀ ಮನೆ ಕೊಡೋಕೆ ಅವಕಾಶ ಕೇಂದ್ರ ಸರ್ಕಾರದಲ್ಲೂ ಇಲ್ಲ, ರಾಜ್ಯ ಸರ್ಕಾರದಲ್ಲೂ ಇಲ್ಲ. ಅದೇ ಕಡಿಮೆ ದರದಲ್ಲಿ ಅವ್ರಿಗೆ ಕೊಡಬೇಕು ಅಂತ ಈಗ ಕೊಡ್ತಾ ಇರೋದೇ ಕಡಿಮೆ ದರದಲ್ಲಿ ಕೊಡ್ತಾ ಇದ್ದೇನೆ. ನಾನು ಮತ್ತೆ ನಮ್ಮ ಹೌಸಿಂಗ್ ಡಿಪಾರ್ಟ್ಮೆಂಟ್ ಅವ್ರ ಮಾತಾಡ ಮಾತಾಡ್ತೀನಿ, ಇನ್ನ ಎಷ್ಟು ರಿಬೇಟ್ ಕೊಡ್ಲಿಕ್ಕೆ ಸಾಧ್ಯನೋ ಕೊಡ್ತೀನಿ. ಆಮೇಲೆ ಇನ್ನೊಂದು ಕಾರ್ಪೊರೇಷನ್ ಟ್ಯಾಕ್ಸ್ ವಿಚಾರದಲ್ಲಿ ಯಾರು ಸ್ವಲ್ಪ ಟ್ಯಾಕ್ಸ್ಗಳನ್ನ ಕಟ್ಟಿರ್ಲಿಲ್ಲ ಅಂಥವ್ರಿಗೆ ಎಲ್ಲ ಪೆನಾಲ್ಟಿ ಜಾಸ್ತಿ ಆಗಿದೆ ಅನ್ನೋದು ಕೂಡ ಕೆಲವು ಅರ್ಜಿಗಳು ಬಂದಿದೆ. ಸೊ ಮನೆಗಳಿಗೆ, ಸಣ್ಣ ಮನೆಗಳಿಗೆ ಏನಾದ್ರು ಸಹಾಯ ಮಾಡೋಕ್ಕಾಗ್ತದ ಅನ್ನೋದನ್ನ ನಾನು ಮತ್ತೆ ಒಂದು ಕಾನೂನಲ್ಲೇ ನಮ್ಮ ಆಫೀಸರ್ಸ್ ಹತ್ರ ಮಾತಾಡದೆ ಕಾನೂನಲ್ಲೇ ಏನಿದೆ, ಆ್ಯಕ್ಟಲ್ಲಿ ಏನಿದೆ, ಆ ಪ್ರಕಾರನೇ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದೆ.